Nalwadi Krishnaraja Wadiyar ಬಗ್ಗೆ ಮಾತನಾಡೋದು ಅಂತಂದ್ರೆ ಅದು ಭಾರತ ಕುರಿತು ಮಾತಾಡ್ದಂಗೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಕುರಿತು ಮಾತನಾಡೋದು ಅಂತಂದ್ರೆ ಅದು ಭಾರತೀಯರ ಕುರಿತು ಮಾತನಾಡ್ದಂಗೆ, ಕನ್ನಡಿಗರ ಕುರಿತು ಮಾತನಾಡ್ದಂಗೆ, ಕನ್ನಡತನವನ್ನ ಕುರಿತು ಮಾತನಾಡ್ದಂಗೆ. ಅಲ್ಲಿ ಕನ್ನಡಿಗರು ಮಾತಾಡ್ತಾರೆ, ಕನ್ನಡದ ಭಾವನೆಗಳು ಮಾತಾಡ್ತಾರೆ ಎಂಬುದು ಸ್ಪಷ್ಟ. 1881ರಿಂದ 1947ರ ಕರ್ನಾಟಕ ಆಳ್ವಿಕೆಯ ಸಂದರ್ಭ ಆಧುನಿಕ ಕರ್ನಾಟಕಕ್ಕೆ ತೆರೆಕೊಂಡ ಸಂದರ್ಭ. 81 ಬ್ರಿಟಿಷರಿಂದ ಮೈಸೂರು ಅರಸರಿಗೆ ಮತ್ತೆ ಸಾಮ್ರಾಜ್ಯ ಕೊಟ್ಟ ಮೇಲೆ ಒಂದಾದ್ರೆ, 1902ರಿಂದ 1940, ಈ 40 ವರ್ಷಗಳ ಆಳ್ವಿಕೆ ನಾಲ್ವಡಿಯವರ ಪರ್ವದ ಕಾಲ. ನಾಲ್ವಡಿಯವರು ಯಾರು ಈ ಭಾರತದಲ್ಲಿ, ಭಾರತದ ಚರಿತ್ರೆಯಲ್ಲಿ ಯಾರು ಜನಸಾಮಾನ್ಯರು ಮತ್ತು ಪ್ರಭುತ್ವವನ್ನ ಜನತೆಯ ಕೇಂದ್ರವಾಗಿ ಆಳ್ವಿಕೆ ಮಾಡಿಲ್ವೋ ಆ ಕೆಲಸವನ್ನ ಮಾಡಿದ ಪ್ರಪ್ರಥಮ ಅರಸರು ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಕೊಲ್ಲಾಪುರದ ಶಾಹು ಮಹಾರಾಜರು ಮೊದಲಿಗರಾದ್ರೆ ಅವರ ಅನುಯಾಯಿಗಳಾಗಿ, ಅವರ ಗೆಳೆಯರಾಗಿ, ಅವರ ಮಾರ್ಗದರ್ಶನದ ಆತ್ಮೀಯರಾಗಿ ಮೈಸೂರು ಸಂಸ್ಥಾನವನ್ನ ಮಾತನಾಡಿಸ್ತವರು, ಮಾತು ಕಲಿಸ್ತವರು, ಮಾತು ಬರೆಸ್ತವರು. ನಾಲ್ವಡಿಯವರ ಈ 40 ವರ್ಷಗಳ ಆಳ್ವಿಕೆಯ ಕಾರಣದಿಂದಾಗಿ ಇಡೀ ಭಾರತದಲ್ಲ, ಕರ್ನಾಟಕದಲ್ಲಿ ಮೈಸೂರು ಸಂಸ್ಥಾನದ ಜನರು ಬೌದ್ಧಿಕವಾಗಿ 50 ವರ್ಷ ಹಿರಿತನವನ್ನು ಕಾಣಬಹುದು ನಾವು. ಮಿಕ್ಕದಕ್ಕೆ ಕಿರಿತನ ಹೋಲಿಸ್ಕೊಂಡ್ರೆ ಮೈಸೂರು ಅರಸರ ಪಾಳ್ಯಗಾರ, ಮೈಸೂರು ಸಂಸ್ಥಾನದ ಜನರು 50 ವರ್ಷ ಹಿರಿತನವನ್ನು ನಾವು ಕಾಣ್ಬೋದು ನಾವು. ಇದಕ್ಕೆ ಕಾರಣ ಏನು? ಇದು ಬಹಳ ಮುಖ್ಯವಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು ನಮ್ಮ ರಾಜ ಮಹಾರಾಜರು ಪಾಳ್ಯಗಾರರೆಲ್ಲರೂ ಸಹ ದೇವಾಲಯವನ್ನು ಕಟ್ಟಿಸಿದ್ರು. ಅಲ್ಲಿ ದೇವರ ಮೂರ್ತಿಯನ್ನ ಇಟ್ರು. ದೇವರ ಮೂರ್ತಿಯ ಮೂಲಕ ಮಾತು ಬರದ ಸಂವಿಧಾನವನ್ನು ರಚನೆ ಮಾಡಿದ್ರು. ಆದ್ರೆ ನಾಲ್ವಡಿಯವರು ಡ್ಯಾಮ್ಗಳನ್ನ ಕಟ್ಟಿಸಿದ್ರು. ಆ KRS dam ಕಟ್ಟುವುದಾಗ್ಬೋದು ಮತ್ತು ಕೈಗಾರಿಕೆಗಳ ಸ್ಥಾಪನೆ ಮಾಡೋದಾಗ್ಬೋದು, ಶಿಕ್ಷಣ ಸಂಸ್ಥೆಗಳ ಸ್ಥಾಪನೆ ಮಾಡೋದಾಗ್ಬೋದು, ಇವೆಲ್ಲವೂ ಸಹ ಜನರಲ್ಲಿ ಬೌದ್ಧಿಕ ದೇವಾಲಯಗಳ ನಿರ್ಮಾಣಗೊಂಡವು, ಆರ್ಥಿಕ ಸಂಪತ್ತನ್ನು ಹೆಚ್ಚಿಸಿದವು. KRS dam ಭಾರತದಲ್ಲೇ ಪ್ರಪ್ರಥಮವಾಗಿ ಒಬ್ಬ ದೇಶೀಯ ಅರಸರು ಕಟ್ಟಿದಂತ ಡ್ಯಾಮ್ ಅದು. ಭಾರತದಲ್ಲೇ ಪ್ರಥಮವಾಗಿ ಕಟ್ಟಿದಂತ ಈ ಡ್ಯಾಮ್ ಇದೆಲ್ಲ ನೆಹರು ಅವರು ಹೇಳಿದಾಗೇನೆ ಈ ದೇವಾಲಯಗಳು, ಆಧುನಿಕ ದೇವಾಲಯಗಳು, ಸ್ವತಂತ್ರ ಭಾರತದ ದೇವಾಲಯಗಳು ಅನ್ನೋದು ಡ್ಯಾಮ್ಗಳು. ಆ ಸ್ವತಂತ್ರ ಭಾರತದ ಡ್ಯಾಮ್ ಅಂತ ಹೇಳ್ತಾರಲ್ಲ, ಅದನ್ನ ನಾಲ್ವಡಿಯವರು ತಮ್ಮ ಆಳ್ವಿಕೆ ಕಾಲದಲ್ಲೇ ಮಾಡಿದ್ರು. KRS dam ಕಟ್ಟಿದ ಮೇಲೆ ಬೆಂಗಾಡಾಗಿದ್ದ, ಬರಗಾಲಕ್ಕೆ ತುತ್ತಾಗ್ತಂತ ಮಂಡ್ಯ, ಈ ನನ್ನ ಸೀಮೆ, ನನ್ನ ಮಂಡ್ಯ ಸಮೃದ್ಧವಾಗಿ ಹಸಿರಿನ ತಳಿತಳಿಸುವಂಗಾಯ್ತು. ಜನ ಮಾತನಾಡಿದ್ರು, ಆರ್ಥಿಕತೆ ಇಂಪ್ರೂವ್ಮೆಂಟ್ ಆಯ್ತು. ಆ ಕೃಷಿಯ ಆಧಾರಿತ ಕೈಗಾರಿಕೆ ಬಂತು, ಸಕ್ಕರೆ ಕೈಗಾರಿಕೆ ಬಂತು. ಮಂಡ್ಯದಲ್ಲಿ ಆರ್ಥಿಕತೆ ಹೆಚ್ಚಾಯಿತು. ಮಂಡ್ಯದಲ್ಲಿ ಕೃಷೀಕರಣದಿಂದ ಆಧುನೀಕರಣ, ಆಧುನೀಕರಣದಿಂದ ಶೈಕ್ಷಣೀಕರಣ, ಶೈಕ್ಷಣೀಕರಣದಿಂದ ಕೈಗಾರಿಕೀಕರಣ, ಈ ಎಲ್ಲ ಕಾರಣಗಳು ಬಂದದಕ್ಕಾಗಿ 1939ರಲ್ಲಿ ಪ್ರಪ್ರಥಮವಾಗಿ ಮಂಡ್ಯ ಜಿಲ್ಲೆಯನ್ನ ಮೈಸೂರಿಂದ ಭಾಗ ಮಾಡಿ ನಾಲ್ವಡಿ ಕೃಷ್ಣರಾಜ ಮಾಡಿದ್ರು. ಮಿರ್ಜಾ ಇಸ್ಮಾಯಿಲ್ ಅವರ ಕೊಡುಗೆ ಅಪಾರವಾದದ್ದು ಈ ಹಂತದಲ್ಲಿ. 1939ರಲ್ಲಿ ಮಂಡ್ಯ ಜಿಲ್ಲೆಯನ್ನು ನಿರ್ಮಾಣ ಮಾಡಬೇಕಾದ್ರೆ ನಾಲ್ವಡಿಯವರ ಕೊಡುಗೆ ಮತ್ತು ಅದಕ್ಕೆ ಪೂರಕವಾಗಿ ಸರ್ ಮಿರ್ಜಾ ಇಸ್ಮಾಯಿಲ್ ಅವರ ಕೊಡುಗೆ ಅಪಾರವಾದದ್ದು. ಇವತ್ತಿಗೆ ಮಂಡ್ಯ 39ನೇ ಇಸ್ವಿನಲ್ಲಿ ಜಿಲ್ಲೆಯಾಗಿ ಇವತ್ತು ಭಾರತ ಮತ್ತು ಭಾರತೀಯರಿಗೆ ಒಂದು ಪ್ರಭುತ್ವ ಸಂಕೇತವಾಗಿ ನಿಂತ್ಕೊಂಡಿದೆ, ನಮ್ಮ ಮುಂದೆ ಮಾತಾಡ್ತಾ ಇದೆ. ಇವತ್ತು ಕೃಷೀಕರಣಗೊಂಡಂತ ಮಂಡ್ಯ ಕಬ್ಬು ಬೆಳೆಯನ್ನ ತನ್ನ ಮುಖ್ಯ ಬೆಳೆಯಾಗಿ ಚೂಸ್ ಮಾಡಿಕೊಂಡು ಸಕ್ಕರೆ ಕಾರ್ಖಾನೆ ಬಂದ ಮೇಲೆ ಸಕ್ಕರೆ ಕಾರ್ಖಾನೆಯಲ್ಲಿ ಸಂಬಳ ಆದಾಗ ಮಾತ್ರ ಮಂಡ್ಯ ಮಾತಾಡ್ತಾ ಇತ್ತು. ಬಹು ಜನರನ್ನ ನಗರೀಕರಣಕ್ಕೆ ಒಳಪಡಿಸ್ಕೊಳ್ತು. ಬಹು ಜನ ಪ್ರದೇಶಗಳಿಂದ ಜನ ಮಂಡ್ಯಕ್ಕೆ ಬಂದು ನೆಲೆಸಿದ್ರು. ಬಹು ದೊಡ್ಡ ನಗರೀಕರಣ ಆಯಿತು ಮಂಡ್ಯ. ಇದು ಬಹಳ ಇಂಪಾರ್ಟೆಂಟ್ ಆದ ಸಾಧನೆಗಳಿವೆಲ್ಲ. ಕೃಷಿ ವಿಶ್ವವಿದ್ಯಾಲಯದಲ್ಲಿ ಒಂದು VC form ಅಲ್ಲಿ ಕೃಷಿಗಾಗಿನೇ ಒಂದು ವಿಶ್ವವಿದ್ಯಾಲಯ ತೆಗೆದ್ರು. GKVK ಇದೆಯಲ್ಲ, ಆ GKVK sub branch ಆಗಿ ಇಲ್ಲಿ ಒಂದು VC form ಬಂತು. ಆ VC form ಮೂಲಕ ತಳಿಗಳನ್ನು ಅಭಿವೃದ್ಧಿಪಡಿಸುವುದು, ಕೃಷಿಗೆ ಪೂರಕವಾದ ಉಪಕರಣಗಳನ್ನು ಕೊಡುವುದು ಮತ್ತು ಇದು ಜಾನುವಾರುಗಳನ್ನು ಮಾಡುವುದು, ಹಾಲು ಉತ್ಪಾದನೆ ಹೆಚ್ಚಿಸುವುದು, ಇವೆಲ್ಲ ಪ್ರತಿಯೊಂದು ಸಹ ಅಶೋಕನ ಕಾಲದಿಂದ ಹಿಡಿದು ಚಿಕ್ಕ ದೇವರಾಜ ಒಡೆಯರ ಕಾಲ ಆಗದಿರುವಂತ ಕೆಲಸವನ್ನ ನಾಲ್ವಡಿಯವರು ಆಧುನಿಕತೆಗೆ ಕೊಂಡೋದ್ರು, ಕರ್ನಾಟಕವನ್ನ ಮಾತನಾಡುವಂಗೆ ಮಾಡಿದ್ರು. ಅದು ಬಹಳ ಮುಖ್ಯವಾದದ್ದು. ಇರ್ಲಿ, ಬಹಳ ಮುಖ್ಯವಾಗಿ ದೇಶೀಯ ಅರಸರು ಕಟ್ಟಿದಂತ, ಭಾರತದಲ್ಲೇ ದೇಶೀಯ ಅರಸರು ಕಟ್ಟಿದಂತ ಡ್ಯಾಮ್ ಅಂತಂದ್ರೆ ವಾಣಿ ವಿಲಾಸ ಸಾಗರ. ನಾಲ್ವಡಿ ಕೃಷ್ಣರಾಜ ಅವರ ತಾಯಿ ಲಕ್ಷ್ಮಣಾಂಬೆಯವರು ಕಟ್ಟಿದಂತ ವಾಣಿ ವಿಲಾಸ ಸಾಗರ. ಆ ವಾಣಿ ವಿಲಾಸ ಸಾಗರದ ನಂತರ ಕರ್ನಾಟಕದಲ್ಲಿ ಬಹುದೊಡ್ಡ ವಿವಿಧೋದ್ದೇಶ ಜಲ ವಿದ್ಯುತ್ ಗಾರ ಮಾಡೋದು KRS. ಈ KRS ಇಂದ ಆದಂತ ಅಭಿವೃದ್ಧಿ ಇದೆಯಲ್ಲ, ಆ ಅಭಿವೃದ್ಧಿಯನ್ನ ಇವತ್ತು ಹರಿಯುವ ನೀರಿನ ವಿರುದ್ಧ ಈಜುವ ಕೆಲಸ ಮಾಡಿದ ಹೊರತು ಅವರು ಹರಿಯುವ ನೀರಿನ ಪರವಾಗಿ ಹೋಗ್ಲಿಲ್ಲ. ಯಾಕಂದ್ರೆ ನಾಲ್ವಡಿ ಅವರಿಗೆ ಭಾರತ ಅರ್ಥ ಆಗಿತ್ತು, ಸಂಸ್ಕೃತಿ ಅರ್ಥ ಆಗಿತ್ತು. ಅದ್ರ ಮೂಲಕ ಅವರು ಅದೆಲ್ಲವನ್ನು ಮಾಡ್ತಾ ಹೋದ್ರು. ಬಹಳ ಮುಖ್ಯವಾಗಿ ನಾಲ್ವಡಿಯವರು ಆರ್ಥಿಕತೆಗೆ ಹೆಚ್ಚು ಸಪೋರ್ಟ್ ಮಾಡಿದ್ರು ಅಂತಂದ್ರೆ 1915ರಲ್ಲಿ ಅವರು ಮೈಸೂರು ಬ್ಯಾಂಕ್ ಸ್ಥಾಪನೆ ಮಾಡ್ತಾರೆ. ಮೈಸೂರು ಬ್ಯಾಂಕ್ ಸ್ಥಾಪನೆ ಮಾಡುವ ಹಿಂದೆ ಬಹುದೊಡ್ಡ ಆರ್ಥಿಕತೆಯ ಸಂಕೇತ ಇರ್ತದೆ. ಅಲ್ಲಿ ಮಾತಾಡಿಸ್ಬೇಕಾಯ್ತು ಜನರಿಗೆ, ಲೋನ್ಗಳು ಕೊಡಬೇಕಾಯ್ತು, ಭೂಮಿನ ರಾಷ್ಟ್ರೀಕರಣ ಮಾಡಬೇಕಾಯ್ತು. ನಮ್ಮಲ್ಲಿ ತುರ್ತು ಪರಿಸ್ಥಿತಿ ಬಂದಾಗ ಭೂಮಿ ರಾಷ್ಟ್ರೀಕರಣ ಆಯ್ತು ಅಂತ ಹೇಳ್ತಾರಲ್ಲ, ಆ ಅರ್ಥದಲ್ಲಿ ನಾಲ್ವಡಿಯವರು ಆವಾಗಲೇ ಭೂಮಿಯನ್ನ ಹಂಚುವ ಕೆಲಸ, ಭೂಮಿ ಹಂಚುವ ಮೂಲಕ ಬ್ಯಾಂಕಿಂದ ಲೋನ್ ಕೊಡಿಸುವ, ಸಾಲ ಕೊಡಿಸುವ, ಬ್ಯಾಂಕ್ಗಳ ರಾಷ್ಟ್ರೀಕರಣ ಮಾಡುವ ಕೆಲಸವನ್ನ ನಾಲ್ವಡಿ ಮಾಡಿದ್ರು. ಅದನ್ನ ಈ ಒಂದು ಬ್ಯಾಂಕ್ ಸ್ಥಾಪನೆ ಆಯಿತು. ಆ ಬ್ಯಾಂಕ್ ಸ್ಥಾಪನೆಯ ಹಿನ್ನೆಲೆಯಿಂದಲೇ 1916ರಲ್ಲಿ ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆ ಆಯಿತು.
ಭಾರತದಲ್ಲಿ 565 ಸಂಸ್ಥಾನ ಆಳ್ವಿಕೆ ಮಾಡ್ತಾ ಇರ್ತವೆ. ಆದ್ರೆ ಯಾವ ದೇಶೀಯ ಅರಸನೂ ಸಹ ಒಂದು ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡೋಕೆ ಇಷ್ಟಪಡಲಿಲ್ಲ. ಮದ್ರಾಸ್ ವಿಶ್ವವಿದ್ಯಾಲಯನ ಬ್ರಿಟಿಷ್ ಆರಂಭ ಮಾಡಿರ್ತಾರೆ, ಬಾಂಬೆ ವಿಶ್ವವಿದ್ಯಾಲಯನ ಬ್ರಿಟಿಷ್ ಆರಂಭ ಮಾಡಿರ್ತಾರೆ, ಕಲ್ಕತ್ತಾ ವಿಶ್ವವಿದ್ಯಾಲಯನ ಬ್ರಿಟಿಷ್ ಆರಂಭ ಮಾಡಿರ್ತಾರೆ. ಆದ್ರೆ ಮೈಸೂರು ಅಂತ ಒಬ್ಬ ಸ್ಥಳೀಯ ಅರಸರು ಈ ದೇಶದಲ್ಲಿ ಪಾಕಿಸ್ತಾನ, ಭಾರತ, ಬಾಂಗ್ಲಾ ಎಲ್ಲ ಒಳಗೊಂಡ ದೇಶ ಅದು. ಅವಾಗ 1016ರಲ್ಲಿ ಆ ಇಡೀ ದೇಶದಲ್ಲಿ ಭಾರತದಲ್ಲಿ ಪ್ರಪ್ರಥಮ ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ್. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಆರಂಭ ಮಾಡಿದಾಗ ಒಂದು ಮಾತು ಹೇಳ್ತಾರೆ, ಈ ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡ್ತಿರೋ ಉದ್ದೇಶ ವಿದ್ಯೆಯನ್ನು ಕಲಿತವರಿಗಲ್ಲ, ವಿದ್ಯೆಯನ್ನು ಕಲಿಸುವುದಕ್ಕಾಗಿ ಅಂತ. ಬಹುದೊಡ್ಡ ಜನವರ್ಗ ಶತಶತಮಾನಗಳಿಂದ ಅಕ್ಷರದಿಂದ ವಂಚಿತರಾಗಿದ್ರು. ಅಕ್ಷರ ಕಲಿಬಾರ್ದು ಅಂತ ನಿರ್ಬಂಧಕ್ಕೊಳಗಾಗಿದ್ರು, ಅಕ್ಷರವನ್ನು ಮುಟ್ಟಬಾರ್ದು, ಬರೀಬಾರ್ದು ಅಂತ. ಆ ಜನರಿಗೆ ಅಕ್ಷರ ಕಲಿಸಲು, ಅಕ್ಷರವನ್ನು ಮುನ್ನಡೆಸಲು, ಕನ್ನಡ, ಕನ್ನಡಿಗ, ಕರ್ನಾಟಕವನ್ನು ಮುನ್ನಡೆಸಲು ನಾಲ್ವಡಿಯವರು ತೊಟ್ಟಂತ ಪಣ ಅದು. ಈ ವಿಶ್ವವಿದ್ಯಾಲಯದಲ್ಲಿ 1925ರಲ್ಲಿ ನಡೆದಂತ ಕಾನ್ವೊಕೇಶನ್ ಅಲ್ಲಿ ಒಬ್ಬ ದಲಿತ ಸಮುದಾಯದ ಸೋಸಲೆ ಬಿ ರಾಚಪ್ಪನವರು ಪ್ರಥಮವಾಗಿ BA ಪದವಿ ಪಡಿತಾರೆ. ಮುಂದೆ ಜೂನ್ 20ಕ್ಕೆ ಒಂದು ಶತಮಾನ ಆಯಿತು. ದಲಿತರು ಡಿಗ್ರಿ ಪಡೆದು ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆ ಅದು 16ರಲ್ಲಿ. ದಲಿತ ಒಬ್ಬ ಅಸ್ಪೃಶ್ಯ ಜನಾಂಗದ ವ್ಯಕ್ತಿ ಡಿಗ್ರಿ ಪಡೆದು 25ರಲ್ಲಿ. 2025ಕ್ಕೆ 100 ವರ್ಷ ಆಗುತ್ತೆ. ಇದು ನಾಲ್ವಡಿಯವರ ಬಹುದೊಡ್ಡ ಸಾಧನೆ. ಈ ಸಾಧನೆ ಇದೆಯಲ್ಲ, ಇದು ಹರಿಯುವ, ನಮ್ಮ ಮುಂಚೆ ಹೇಳಿದಂಗೆ ಹರಿಯುವ ನೀರಿನ ವಿರುದ್ಧ ಡ್ಯಾಮ್ ಕಟ್ಟಿ ಕಾಲುವೆಗಳ ಮೂಲಕ ನೀರು ಹರಿಸ್ತವ್ರು ಇವರು. ಅಂದ್ರೆ ಜನಸಾಮಾನ್ಯರಿಗೆ, ಅಸ್ಪೃಶ್ಯರಿಗೆ, ಬಡವರಿಗೆ, ದೀನ ದಲಿತರಿಗೆ, ದಟ್ಟ ದರಿದ್ರರಿಗೆ, ಯಾರು ಸಾಮಾಜಿಕವಾಗಿ ಆರ್ಥಿಕವಾಗಿ ನಿರ್ಬಂಧ ಒಳಗಾಗಿದ್ರು ಅವರಿಗೆ ಶಿಕ್ಷಣ ಕೊಡಲು ಮುಂದಾದದ್ದು ಕಾಲಘಟ್ಟ ನಾಲ್ವಡಿಯವರ ಕಾಲಘಟ್ಟ. ಇದು ಬಹುದೊಡ್ಡ ಸಾಧನೆ. 1925ರಲ್ಲಿ ಒಬ್ಬ ದಲಿತ BA ಮಾಡಿದ್ರೆ, 1929ರಲ್ಲಿ ಅದೇ ಊರಿನ ಸೋಸಲೆ SM ಸಿದ್ದಯ್ಯನವರು ಫಸ್ಟ್ BSc pass ಮಾಡ್ತಾರೆ. ಇದು ದಲಿತ ಸಮುದಾಯ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಬೇರೆ ಬೇರೆ ಕರ್ನಾಟಕ ಹೋಲಿಸ್ಕೊಂಡ್ರೆ ಇದು ಬಹುದೊಡ್ಡ ಅಂತರವಾಗಿ ಕಾಣುತ್ತೆ ನಮ್ಗೆ. ಅಲ್ಲಿ 1940, 45 ನಂತರ BA pass ಮಾಡಿದ್ರೆ ಮೈಸೂರು ಸಂಸ್ಥಾನದಲ್ಲಿ ಆಗ್ಲೇ ಆಯ್ತು. ಇದಕ್ಕೆ ಕಾರಣ ಆರ್ ಗೋಪಾಲಸ್ವಾಮಿ ಅಯ್ಯರ್ ಅವರು, ಇದಕ್ಕೆ ಕಾರಣ ಮಿರ್ಜಾ ಇಸ್ಮಾಯಿಲ್ ಅವರು. ಇವರ ಕೊಡುಗೆಗೆ ಪೂರಕವಾಗಿ ಕಂಠೀರವ ನರಸರಾಜ ಒಡೆಯರ್ ಅವರು, ನಾಲ್ವಡಿ ಕೃಷ್ಣ ಅವರು ತಮ್ಮ, ಜೈ ಚಾಮರಾಜ ಒಡೆಯರ್ ಅವರ ಅಪ್ಪ, ಅವರು ತುಂಬಾ ಕೆಲಸ ಮಾಡ್ತಾರೆ ನರಸಿಂಹರಾಜ ಒಡೆಯರ್ ಅವರು. ಇವರೆಲ್ಲಕ್ಕೂ ಪೋಷಕರಾಗಿದ್ದಂತ ನಾಲ್ವಡಿ ಕೃಷ್ಣರಾಜ ಒಡೆಯರ್. ನಾಲ್ವಡಿ ಕೃಷ್ಣರಾಜ ಒಡೆಯರ ಈ ಒಂದು ಬಹುದೊಡ್ಡ ಕ್ರಾಂತಿ ಜಗತ್ ಪ್ರಸಿದ್ಧವಾದದ್ದು. ಬಹಳ ಮುಖ್ಯವಾಗಿ ನಿಮ್ಗೆ ನಮ್ಮಲ್ಲಿ ಸಣ್ಣ ಸಣ್ಣ ಕುಲುಮೆಗಳಿದ್ವು, ಸಣ್ಣ ಸಣ್ಣ ಕೃಷಿ ಕೈಗಾರಿಕೆಗಳಿದ್ವು, ಸಣ್ಣ ಸಣ್ಣ ಕೃಷಿ ಕೈಗಾರಿಕೆಗಳು, ಗುಡಿ ಕೈಗಾರಿಕೆ ಇತ್ತು. ಭಾರತದಲ್ಲಿ ಅರ್ಥ ಮಾಡ್ಕೋಬೇಕು ಇದನ್ನ, ಭಾರತದಲ್ಲಿ ಟಾಟಾ ಬಿರ್ಲಾ ಹೇಳ್ತೀವಲ್ಲ ಅದಲ್ಲ, ಅವ್ರನ್ನು ಮೀರುವಾಗಿದೆ ಭಾರತದಲ್ಲಿ ಭದ್ರಾವತಿಯಲ್ಲಿ ಬಹುದೊಡ್ಡ ಉಕ್ಕಿನ ಕಾರ್ಖಾನೆ ಸ್ಥಾಪನೆ ಮಾಡಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ್.
ಈ ಉಕ್ಕಿನ ಕೈಗಾರಿಕೆ ಸ್ಥಾಪನೆ ಮಾಡುವ ಹಿಂದೆ ಕುದುರೆಮುಖ ಇಂಪ್ರೂವ್ ಆಗುವ ಜೊತೆಗೆ ಭದ್ರಾವತಿ ದೊಡ್ಡ ನಗರೀಕರಣವಾಗಿ ಬೆಳೀತು. ಇಡೀ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದ ಜನ ಬಂದು ಆ ಬೃಹತ್ ಕೈಗಾರಿಕೆ ಕೆಲಸ ಮಾಡಕ್ ಬಂದ್ರಲ್ಲ, ಅದರಿಂದ ಭದ್ರಾವತಿ ಜಗತ್ ಪ್ರಸಿದ್ಧವಾಯಿತು. ಭದ್ರಾವತಿ ಬಹುದೊಡ್ಡ ಜನಸಂಘರ್ಷ ಸ್ಥಾನವಾಯಿತು. ಆ ಬಹುದೊಡ್ಡ ಸಂಗ್ರಹದ ತಾಣವಾದ ಕಾರಣಕ್ಕಾಗಿಯೇ 1970ರಲ್ಲಿ ದಲಿತ ಚಳುವಳಿ ಉಟ್ಕೋಬೇಕಾದ್ರೆ ಆ ದಲಿತ ಚಳುವಳಿ ಉಗಮವಾಗುವ ಸಹ ಭದ್ರಾವತಿಯಲ್ಲಿ ಕಾರಣ. ಅಲ್ಲಿ ಒಂದಷ್ಟು ಸಂಬಳ ತಕೊಂಡ ಜನ ದಲಿತ ಸಂವೇದನೆಯಿಂದ ಇರ್ತಾರೆ. ಅದಕ್ಕೂ ಕಾರಣವಾದದ್ದು 70 ದಶಕದ ಬೃಹತ್ ದಲಿತ ಸಮಾವೇಶ, ದಲಿತ ಸಂಘಟನೆ, ದಲಿತ ಸಾಹಿತ್ಯಕ್ಕೂ ಪೂರಕವಾದದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ್. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಈ ಸಾಧನೆಯಿಂದ ಇವತ್ತು ಕರ್ನಾಟಕ ಮಾತನಾಡ್ತಾ ಇದೆ, ಮಾತು ಕಲಿಸ್ತಾ ಇದೆ, ಮಾತನ್ನ ಹಂಬಲಿಸ್ತಾ ಇದೆ. ನಾಲ್ವಡಿಯವರ ಕೊಡುಗೆ ಇದರಲ್ಲಿ ಬಹಳ ಮುಖ್ಯವಾದದ್ದು. ಬಹಳ ಮುಖ್ಯವಾಗಿ ನಿಮ್ಗೆ ಇವತ್ತು ಬೆಂಗಳೂರಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಆಗ್ಬೋದು, ಅಲ್ಲಿನ ಮಿಂಟೋ ಆಸ್ಪತ್ರೆ ಆಗ್ಬೋದು, ಅಲ್ಲಿನ KC general ಆಸ್ಪತ್ರೆ ಆಗ್ಬೋದು, ಅಲ್ಲಿನ ಬೇರೆ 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 ಎಲ್ಲ ಆಸ್ಪತ್ರೆಗಳು, ಈ ಎಲ್ಲ ಆಸ್ಪತ್ರೆಗಳನ್ನ ಮೈಸೂರು, ಬೆಂಗಳೂರನ್ನ ಆಧುನೀಕರಣದೆಡೆಗೆ ಮುಖ ಮಾಡೋದು. HMT factory ತೆಗೆದದ್ದಾಗ್ಬೋದು, NAL factory ತೆಗೆದಾಗ್ಬೋದು, ಮೈಕೋ ಫ್ಯಾಕ್ಟರಿ ತೆಗೆದಾಗ್ಬೋದು, ಇವೆಲ್ಲವೂ ಸಹ ನಾಲ್ವಡಿಯವರ ಕೊಡುಗೆನೆ. ನಾಲ್ವಡಿ ಎಂತ ಪೂರ್ವ ದೃಷ್ಟಿಯ ವ್ಯಕ್ತಿ, ಎಷ್ಟೊಂದು ದೂರದೃಷ್ಟಿಯ ವ್ಯಕ್ತಿ ಅಂತಂದ್ರೆ ಅವರು ಯೋಚನೆ ಮಾಡಿದೆಲ್ಲವೂ ಸಹ, ಅವರು ಮಾಡಿದ ಸಾಧನೆಗಳೆಲ್ಲವೂ ಸಹ ಇವತ್ತು ನಾವು ಶತಮಾನೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ಒಂದಲ್ಲ ಎರಡಲ್ಲ, ಶತಮಾನೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ ನಾವೀಗ. ಈ ಶತಮಾನೋತ್ಸವ ಆಚರಣೆಗಳ ಹಿನ್ನೆಲೆಯಿಂದ ನಾವು ನಾಲ್ವಡಿ ಅವರನ್ನ ಹೇಗ್ ಸ್ಮರಿಸ್ತಾ ಇದ್ದೀವಿ, ಅವ್ರು ಹಾಕಿದಂತ ದಾರಿಯನ್ನ ನಾವ್ ಹೇಗ್ ನಡೀತಾ ಇದ್ದೀವಿ, ಯಾವ ಹಂತಲ್ಲ ಮುನ್ನೋಗ್ತಾ ಇದ್ದೀವಿ, ಪ್ರತಿಯೊಬ್ಬರಿಗೂ ಕಾಡ್ಬೇಕಿದು. ಭಾರತೀಯರಿಗೆ ಭಾರತೀಯತೆಯನ್ನು ಹೊಂದ್ಕೊಂಡಿರುವಂತ ನಮ್ಮೆಲ್ಲರಿಗೂ ಸಹ ಕನ್ನಡ, ಕನ್ನಡಿಗ, ಕರ್ನಾಟಕ ತನವನ್ನು ಪ್ರತಿಪಾದನೆ ಮಾಡುವ ಹಿನ್ನೆಲೆಯಿಂದ ಕಾಡ್ಲೇಬೇಕು. ಆ ಕಾಡ್ದಾಗ ಮಾತ್ರ ನಮ್ಗೆ ಉತ್ತರ ಸಿಗುತ್ತೆ ಹೊರತು ಇಲ್ಲಾಂದ್ರೆ ಖಂಡಿತವಾಗಿ ಸಿಗಲ್ಲ. ಸರ್ಕಾರ ಹಲವಾರು ರೀತಿ ಇವತ್ತು ವಿಜ್ಞಾನದಲ್ಲಿ ಮುಂದುವರಿತಾ ಇದೆ. ಆದ್ರೆ ವಿಮಾನ ತಯಾರಿಕೆಗಾಗಿ ಒಂದು HAL ಕಾರ್ಖಾನೆಯನ್ನು ಸ್ಥಾಪನೆ ಮಾಡಿದಂತ ಪ್ರಥಮ ಭಾರತೀಯ ಅಂತಂದ್ರೆ ಅದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂತಂದ್ರೆ ಅದು ಎಷ್ಟು ಮುಖ್ಯ ಆಗುತ್ತಲ್ವಾ? ಯಾರೂ ಮಾಡಕ್ಕಾಗಲ್ಲ ಅದನ್ನ. ಇವತ್ತು ದೆಹಲಿಯ ಸುಲ್ತಾನರಿದ್ರು, ಕಲ್ಕತ್ತಾ ಸುಲ್ತಾನರಿದ್ರು, ಎಲ್ಲ ಸುಲ್ತಾನಗಳಿದ್ರು, ಪರಾಕ್ರಮಿಗಳಿದ್ರು. ಆದ್ರೆ ನಾಲ್ವಡಿ ಅಂತ ಒಬ್ಬ ಸಣ್ಣ ಅರಸ, ಸಣ್ಣ ಅರಸ ಮೀನ್ಸ್ ಮೈಸೂರು ಸಣ್ಣ ಪ್ರಾಂತ್ಯ, ದೊಡ್ಡ ಪ್ರಾಂತ್ಯ ಇಲ್ಲ, ಸಾಮ್ರಾಜ್ಯ ಅಲ್ಲ ಅದು. ಒಂದು 8 ಜಿಲ್ಲೆಗಳ ಸೇರಿದ ನಾಡು, ಅದು ಸಮೃದ್ಧವಾದ ನಾಡು. ಆ ಸಮೃದ್ಧವಾದ ನಾಡಲ್ಲಿ ಮಾನವ ಸಂಪತ್ತಿತ್ತು, ಜಲ ಸಂಪತ್ತಿತ್ತು, ಖನಿಜ ಸಂಪತ್ತಿತ್ತು ಮತ್ತು ವಾಯು ಸಂಪತ್ತಿತ್ತು. ಈ ಎಲ್ಲ ಸಂಪತ್ತುಗಳನ್ನ ಬಳಸ್ಕೊಂಡು ಬುದ್ಧಿವಂತತನದಿಂದ, ಜಾಣತನದಿಂದ ಜನಪರ ಕೆಲಸ ಮಾಡಿದೆಯಲ್ಲ, ಅದು ನಾಲ್ವಡಿಗೆ ಮಾತ್ರ ಸಾಧ್ಯ ಇತ್ತು. ಅದಕ್ಕೆ ಭಾರತ ಸ್ವಾತಂತ್ರ್ಯ ಬಂದ್ಮೇಲೆ ನಾವು ಲಿಖಿತ ಸಂವಿಧಾನವನ್ನು ನಾವು ಹೊಂದ್ಕೊಂಡಿದ್ದೀವಿ. ಅಶೋಕನಿಂದ ಮೊದಲುಗೊಂಡು ಇಲ್ಲಿವರೆಗೂ ಯಾವ ರಾಜರು ಸಹ ಲಿಖಿತ ಸಂವಿಧಾನ ಇಟ್ಕೊಂಡು ಆಳ್ವಿಕೆ ಮಾಡಲಿಲ್ಲ. ಆ ಲಿಖಿತ ಸಂವಿಧಾನದ ಮೂಲಕ ಆಳ್ವಿಕೆ ಮಾಡಲು ಮುಂದಾದದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ್.
ಅಸ್ಪೃಶ್ಯತೆಯ ವಿರುದ್ಧ ಮಾತಾಡಿದ್ರು, ಬಾಲ್ಯ ವಿವಾಹದ ವಿರುದ್ಧ ಮಾತಾಡಿದ್ರು, ಸತಿ ಪದ್ಧತಿ ವಿರುದ್ಧ ಮಾತಾಡಿದ್ರು, ಅಮಾನವೀಯ ಪದ್ಧತಿಗಳ ವಿರುದ್ಧ ಮಾತಾಡಿದ್ರು. ಬಹಳ ಮುಖ್ಯವಾಗಿ ಅವ್ರದ್ದು ವಿಧವೆ ವಿವಾಹವನ್ನ ಪುನರ್ ವಿವಾಹ ಅವಕಾಶ ಮಾಡಿಕೊಟ್ರು. ಅಸ್ಪೃಶ್ಯತೆನ ಕಡಾಕಡಿ ತೆಗೆದ್ರು, ದೇವಾಲಯ ಪ್ರವೇಶಕ್ಕೆ ಅವಕಾಶ ಮಾಡಿಕೊಟ್ರು. ಇದೆಲ್ಲ ಒಬ್ಬ ರಾಜ ಈವರೆಗೂ ಮಾಡಿರಲಿಲ್ಲ. ಆದ್ರೆ ನಮ್ಮ ಮೈಸೂರಿನ ಅರಸರು ಮಾಡಿದ್ರು ಅಂತಂದ್ರೆ ಅವ್ರಿಗೆ ಎಂತ ಒಂದು ದೂರದೃಷ್ಟಿ ಇತ್ತು. ನಾಳೆ ಸಂವಿಧಾನದಲ್ಲಿ ಇವೆಲ್ಲ ಬಂತು, ಸಂವಿಧಾನ ಇವೆಲ್ಲವನ್ನು ನಮ್ಗೆ ಕೊಟ್ಟಿದೆ. ಆ ಸಂವಿಧಾನದ ಅಂಶಗಳೆಲ್ಲವನ್ನು ಸಹ ಬುದ್ಧ ಪ್ರತಿಪಾದನೆ ಮಾಡಿದ ಅಂಶಗಳು, ಬಸವಣ್ಣ ಮತ್ತು ಬಸವಾದಿ ಶರಣ ಶರಣೀಯರು ಪ್ರತಿಪಾದನೆ ಮಾಡಿದ ಅಂಶಗಳು, ಅವೆಲ್ಲವೂ ಕ್ರೋಢೀಕೃತವಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರತಿಪಾದನೆ ಮಾಡಿದ, ತನ್ನ ಆಳ್ವಿಕೆಯಲ್ಲಿ ಅನುಸರಿಸಿಕೊಂಡ, ಅಪ್ಪಿಕೊಂಡ, ತಬ್ಬಿಕೊಂಡ ಅಂಶಗಳವೆಲ್ಲ ಅವೆಲ್ಲ ಜಾರಿಗೊಳಿಸಿದ್ರು. ಪ್ರಮುಖವಾಗಿ ಹೇಳ್ತೀನಿ ನಿಮ್ಗೆ, ನಮ್ಮಲ್ಲಿ ಶಾಸನಗಳು ಸಿಕ್ಕಿವೆ, ದೇವಾಲಯಗಳಿವೆ, ಶಾಸನಗಳಿವೆ, ನಾಣ್ಯಗಳಿವೆ, ಸ್ಮಾರಕಗಳಿವೆ. ಯಾವೂ ಸಹ ಈ ತರದ ಪದ್ಧತಿಗಳು ತಂದಿರಲಿಲ್ಲ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಒಬ್ಬರೇ ಈ ಕಾನೂನುಗಳನ್ನ ರಾಜಪ್ರಭುತ್ವವನ್ನ ಜನಪ್ರಭುತ್ವವಾಗಿ ಮಾಡಿಕೊಂಡು ಜಾರಿಗೆ ತಂದದ್ದು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಒಬ್ಬರೇ ಆ ಕೆಲಸ ಮಾಡಿದ್ದು, ಇನ್ಯಾರೂ ಮಾಡಿಲ್ಲ. ಅದು 10ನೇ ಚಾಮರಾಜ ಒಡೆಯರ್ ಆರಂಭ ಮಾಡೋದು ಸ್ವಲ್ಪ ಬ್ರಿಟಿಷರ 881ರಿಂದ 894ರವರೆಗೆ. ಅವರ ನಂತರ ಬಂದಂತ ವಾಣಿ ವಿಲಾಸ ಅಮ್ಮ, ಆಮೇಲೆ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಜಲವಿದ್ಯುತ್ ನಮ್ಮಲ್ಲಿ ಆಯ್ತು. 1902ರಲ್ಲಿ ಜಲವಿದ್ಯುತ್ ಬಂತಲ್ಲ, 1902ರಲ್ಲಿ ಜಲವಿದ್ಯುತ್ ಬಂದ ಮೇಲೆ ಅದು ಮೈಸೂರು ಸಂಸ್ಥಾನ ಪ್ರಪಂಚದಲ್ಲೇ ಒಂದು ಮಾದರಿ ಆಯ್ತು. ಪ್ರಪಂಚದಲ್ಲೇ ಜಲವಿದ್ಯುತ್ ಬಂದದ್ದು ಮೈಸೂರಿನಲ್ಲಿ, ಬೆಂಗಳೂರು ನಗರಕ್ಕೆ, KGF ನಗರಕ್ಕೆ ವಿದ್ಯುತ್ ಹೋಯ್ತು ಅನ್ನೋದು ಇಡೀ ಪ್ರಪಂಚಕ್ಕೆ ಮಾದರಿ. ನಮ್ಮಲ್ಲಿ ನಮ್ಮ ಗಗನಚುಕ್ಕಿ ಭರಚುಕ್ಕಿ ಬ್ಲಫ್ನಲ್ಲಿ ವಿದ್ಯುತ್ ಉತ್ಪತ್ತಿ ಮಾಡುದು 1902ರಲ್ಲಿ. ಆ ಎರಡರಲ್ಲಿ ಬಂದಾಗ ನಾಲ್ವಡಿಗೆ ಒಂದು ಹೆಸರು ಬಂತು, ನಾಲ್ವಡಿ ಭೂಪ ಮನೆ ಮನೆ ದೀಪ ಅಂತ. ನಾಲ್ವಡಿ ಭೂಪ ಮನೆ ಮನೆ ದೀಪ ಅಂತಂದ್ರೆ ಅವ್ರೆಲ್ರಿಗೂ ದಲಿತರಿಗೆ ಜ್ಞಾನದ ದೀಪ ಹಚ್ಚಿದ್ರು, ಬೌದ್ಧಿಕತೆಯ ದೀಪ ಹಚ್ಚಿದ್ರು, ಕೈಗಾರಿಕಾ ಕ್ರಾಂತಿಯ ದೀಪ ಹಚ್ಚಿದ್ರು, ಕೃಷಿಯ ಕ್ರಾಂತಿಯ ದೀಪ ಹಚ್ಚಿದ್ರು, ಡ್ಯಾಮ್ಗಳ ಕಟ್ಟಿಸಿದ್ರು, ಬೃಹತ್ ಉದ್ಯಮಗಳ ನಿರ್ಮಾಣವಾಗಿತ್ತು, ಮಹಿಳಾ ಶಿಕ್ಷಣಕ್ಕೆ ಒತ್ತು ಕೊಟ್ಟಿದ್ರು, ಮತ್ತು ಬಹಳ ಮುಖ್ಯ ವಿದ್ಯುತ್ ಬಂದಿತ್ತು, ವಿದ್ಯುತ್ ಚಾಲಿತ ಯಂತ್ರಗಳು ಬಂದಿದ್ವು. ಇವೆಲ್ಲ ಕಾರಣಗಳಿಂದ ಜನ ಕರೆದದ್ದು ಅವರಿಗೆ ರಾಜ ವೈದಿಕ ಶಾಹಿಯ ಅಗ್ರಹಾರದವರು ಕೊಟ್ಟ ಬಿರುದುಗಳು ಬೇರೆ, ಜನಸಾಮಾನ್ಯರು ಕರೆದ ಬಿರುದು ನಾಲ್ವಡಿ ಭೂಪ ಮನೆ ಮನೆ ದೀಪ. ಎಂತದು? ಮನೆ ಮನೆಗೂ ಅವನು ಜ್ಞಾನದ ದೀಪವಾಗಿ, ಮನೆ ಮನೆಗೂ ಸಾಕ್ಷಾತ್ಕಾರದ ಜ್ಯೋತಿರ್ಲಿಂಗದ ದೀಪವಾಗಿ ಅವರು ಕಂಗೊಳಿಸ್ಬಿಟ್ರು. ಇದು ಮೈಸೂರು ಸಂಸ್ಥಾನದಲ್ಲಿ ನಾಲ್ವಡಿಯವರ ಬಹುದೊಡ್ಡ ಕೊಡುಗೆ. ಬಹಳ ಮುಖ್ಯವಾಗಿ ಇವತ್ತು ನಮ್ಮಲ್ಲಿ ಅರಮನೆ ಪ್ರವೇಶ ಸಂಬಂಧಪಟ್ಟಂಗೆ ದಲಿತರಿಗೆ ದೇವಾಲಯ ಪ್ರವೇಶ ಅಲ್ಲ, ದೇವಾಲಯ ಹತ್ರ ಹೋಗಿರ್ಲಿಲ್ಲ ಅಂತ ದಲಿತ ಸಮುದಾಯ ಅಸ್ಪೃಶ್ಯತೆ ವಿರುದ್ಧದಿಂದ ಯಾವುದೇ ದೇವಾಲಯಗಳಿಗೂ ಪ್ರವೇಶ ಮಾಡೋದು ನಿರಾಕರಿಸಬಾರದು ಎಂಬುದನ್ನ ವೈಕಂ ಚುನಾವಣೆ ಮೊನ್ನೆ ಆಯ್ತಲ್ಲ, ಮೊನ್ನೆ ಪೆರಿಯಾರೆಲ್ಲ ಮಾಡಿದ್ರಲ್ಲ ಕೇರಳದ ಆ ವೈಕಂ ದೇವಾಲಯ ಪ್ರವೇಶ ಸಮಾರಂಭ ಚಳುವಳಿ ಎಚ್ಚೆತ್ಕೊಂಡು ಮೈಸೂರಿನಲ್ಲಿ ನಾಲ್ವಡಿ ಅವರ ಆಳ್ವಿಕೆಯಲ್ಲಿ ಆ ತರದ ಘಟನೆಗಳು ಮರುಕಳಿಸ್ತಾ ಮಾಡ್ಕೊಂಡ್ರು ಇವರು. ಅದು ಜಾಣತನ.
ಮೈಸೂರಿನಲ್ಲಿ ಯಾವುದೇ ಕೇರಳ ಮತ್ತು ತಮಿಳುನಾಡುಗಳಾದಂಗೆನೆ ಮೈಸೂರಿನಲ್ಲಿ ಆ ರೀತಿಯ ಬೃಹತ್ ದೇವಾಲಯದ ಪ್ರವೇಶ ಚಳವಳಿಯನ್ನ ದಲಿತರು ಮಾಡದಂಗೆ ಮಾಡ್ಕೊಂಡ್ರು, ಕಾನೂನೇ ಮಾಡಿದ್ರು, ದಲಿತರಿಗೆ ದೇವಾಲಯಕ್ಕೆ ಮುಕ್ತ ಪ್ರವೇಶ ಅಂತ. ಎಷ್ಟು ಜಾರಿಗೆ ಬಂತೋ ಇಲ್ವೋ ನೆಕ್ಸ್ಟ್ ಮಾತಾಡೋಣ. ಆದ್ರೆ ಪ್ರವೇಶ ಅಂತೂ ಕಾನೂನಾತ್ಮಕ ಮಾಡ್ಕೊಟ್ರು, ಅಸ್ಪೃಶ್ಯತೆ ನಿವಾರಣೆಯನ್ನ ಕಾನೂನಾತ್ಮಕ ಮಾಡ್ಕೊಟ್ರು. ಬಹಳ ಮುಖ್ಯವಾಗಿ ಅರಮನೆ ಪ್ರವೇಶ ಬಿಟ್ಬಿಟ್ರಿ. ಅರಮನೆ ಅಂತಂದ್ರೆ ಸಾಧ್ಯನಾ ದಲಿತರು ಅರಮನೆಗೆ ಹೋಗೋಕೆ? ಆದ್ರೆ ಅರಮನೆ ಪ್ರವೇಶಕ್ಕೆ ದಲಿತರನ್ನ ಬಿಟ್ಟದಿದೆಯಲ್ಲ, ಅದಕ್ಕೆ ಬಹುದೊಡ್ಡ ಕಾರಣ ಇದೆ. ಅದು ದೊಡ್ಡ ಕಾರಣ ಅಂತಂದ್ರೆ ಇವತ್ತಿನ ಮೈಸೂರಿನ KR hospital ಇದೆಯಲ್ಲ, ಆ KR hospital ಜಾಗನೇ ದೊಡ್ಡ ಹೊಲಗೇರಿ. ಆ ದೊಡ್ಡ ಹೊಲಿಗೆ ಸೇಜುರಾವ್ ರಸ್ತೆ ಇದೆಯಲ್ಲ, ಆ ಸೇಜುರಾವ್ ರಸ್ತೆನೆ ಅವಾಗ ದೊಡ್ಡ ಕೆರೆಯ ದೊಡ್ಡ ಕಾಲುವೆ ಅದು. ಆ ಕಾಲುವೆ ಇತ್ತು, ಅರಮನೆ ಇತ್ತು, ಒಂದು ಮರದ ಅರಮನೆ. ಅದು ನಮ್ಮ ಜಯಲಕ್ಷ್ಮಮ್ಮಣ್ಣಿ ಅವರು ಮದುವೆ ಆಗ್ಬೇಕಾದ್ರೆ, ಕಾಂತರಾಜ ಅರಸ ಅವರು ಮದುವೆ ಆಗ್ಬೇಕಾದ್ರೆ ಅದು ಸುಟ್ಟು ಬೆಂಕಿ ಬಿದ್ದ್ಬಿಡ್ತು. ಆ ಬೆಂಕಿ ಬಿದ್ದ ಅರಮನೆಯನ್ನ ನೀರು ತಗೊಂಡೋಗಿ ಆರಿಸಿದವರು ಇದೇ ಜನಾಂಗದವರು. ಅದಕ್ಕಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯವರು ಅಶೋಕಪುರಂ ಎಂಬ ಹೊಸ ನಗರವನ್ನು ಸ್ಥಾಪನೆ ಮಾಡಿ ಅವರಿಗೆ ಎಲೆ ತೋಟವನ್ನು ಉಚಿತವಾಗಿ ಕೊಟ್ಟು, ಮತ್ತು ಅಷ್ಟಲ್ದೇನೆ ಆ ಜನಾಂಗದವರಿಗೆ ಅರಮನೆ ಪ್ರವೇಶಕ್ಕೆ ಮುಕ್ತ ಅವಕಾಶ ಕೊಡ್ತಾರೆ. ಇದು ಪ್ರಥಮ ಭಾರತದ ಚರಿತ್ರೆಯಲ್ಲಿ ಅಸ್ಪೃಶ್ಯರಿಗೆ ಒಬ್ಬ ರಾಜ, ಒಬ್ಬ ಸಾಮ್ರಾಟ ತನ್ನ ಅರಮನೆಗೆ ಮುಕ್ತವಾಗಿ ಪ್ರವೇಶ ಮಾಡಿಸಿದ ಕೀರ್ತಿ ಇದ್ರೆ ಅದು ನಾಲ್ವಡಿಗೆ ಮಾತ್ರ. ಅವರ ಕೊಡುಗೆ ಅಪಾರ, ಅದು ಅವ್ರ ಬಗ್ಗೆ ಬರೆದದ್ದು ಅಲ್ಪ. ನಾವು ಯಾಕೆ ಇದು ಅರ್ಥ ಮಾಡ್ಕೋಬೇಕಿದ್ದನ್ನ. ಅವರ ಕೊಡುಗೆ ಅಪಾರ, ಅವರ ಬಗ್ಗೆ ಬರೆದದ್ದು ಅಲ್ಪ. ಯಾಕಂದ್ರೆ ಅವರು ಶೂದ್ರ, ಅವರ ಕೈ ಕೆಳಗೆ ಕೆಲಸ ಮಾಡಿದವರು, ಅವರ ಅಧೀನವಾಗಿ ಕೆಲಸ ಮಾಡಿದವರು, ಅವರ ಅಧೀನದಲ್ಲಿ ದಿವಾನರ ಕೆಲಸ ಮಾಡಿದವ್ರ ಬಗ್ಗೆ ದೊಡ್ಡ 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 ಗ್ರಂಥಗಳು ಬಂದ್ವು, ಸಾಧನೆಗಳು ಬಂದ್ವು, ಭಾರತದ ಬಹುದೊಡ್ಡ ಐಕಾನ್ಗಳಾದ್ರು. ಆದ್ರೆ ನಾಲ್ವಡಿಯವರ ಬರಲೇ ಇಲ್ಲ. ನಾಲ್ವಡಿ ಅವ್ರನ್ನ ಒಂದು ಸಣ್ಣ ಕೋಮಿನ, ಸಣ್ಣ ಜನಾಂಗದ, ಸಣ್ಣ ಜಾತಿಯ ಒಬ್ಬ ವ್ಯಕ್ತಿಯಾಗಿ ಮಾಡ್ಬಿಟ್ವಿ ನಾವು. ಮತ್ತು ಇನ್ನೊಂದು, ಅವರು ಮಾಡಿದಂತ ಈ ಸಮಾಜಮುಖಿ ಕೆಲಸಗಳು ಅವ್ರನ್ನ ಕಟ್ಟಾಕ್ಬಿಡ್ತು. ಯಾವ ಸಮಾಜದ ವಿರುದ್ಧವಾಗಿರ್ತಾರೋ, ಯಾರ ಸಮಾಜದ ಕೆಲಸದ ವಿರುದ್ಧವಾಗಿದ್ದಾರೋ ಅವ್ರು ಬರೆಯೋಣೆ ಕಲ್ತ್ಕೊಂಡಿದ್ರು. ಆದ್ರೆ ಸಮಾಜ ಪರ ಕೆಲಸ ಮಾಡಿದ ವ್ಯಕ್ತಿಗಳ ಬಗ್ಗೆ ಅಕ್ಷರವನ್ನ ಸೊತ್ತಾಗಿಸಿಕೊಂಡಿದ್ದು ಬರೀಲಿಲ್ಲ. ಇದು ಅರ್ಥ ಮಾಡ್ಕೋಬೇಕಿದ್ರೆ ನೀವು. ಈಗ ನಮ್ಮ ಮೇಲೆ ಜವಾಬ್ದಾರಿ ಇದೆ. ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸ್ತಾರೆ ಎಂಬುದು ಅಂಬೇಡ್ಕರ್ ಅವರ ಮಾತನ್ನು ಜ್ಞಾಪ ಇಟ್ಕೋಬೇಕು. ಆ ಮಾತಿನ ಆಧಾರದ ಮೇಲೆ ಈಗ ನಮ್ಮೆಲ್ಲರೂ ಸಹ ಸಂಶೋಧನಾತ್ಮಕವಾಗಿ ಕ್ಷೇತ್ರ ಕಾರ್ಯದ ಮೂಲಕ ಜನರ ಮೂಲಕ ಮಾಹಿತಿ ಸಂಗ್ರಹಿಸಿ, ಆರ್ಕಿವ್ಸ್ ಮಾಹಿತಿ ಸಂಗ್ರಹಿಸಿ ನಾಲ್ವಡಿಯವರ ಹಿಸ್ಟ್ರಿಯನ್ನ ಎಳೆ ಎಳೆಯಾಗಿ ಜನಮುಖಿಯಾಗಿ ಬರೀಬೇಕಾಗಿದೆ. ಈವರೆಗೂ ಮಾಡಿಲ್ಲ, ಬೇಕಾಗಿಲ್ಲ, ಮಾಡಬೇಕಾದ್ದು ಅಪಾರ, ಮಾಡಿರೋದು ಅಲ್ಪ. ಈ ಅಂಶಗಳ ಆಧಾರದ ಮೇಲೆ ನಾವು ಇವತ್ತು ಬಹಳ ಮುಖ್ಯವಾಗಿ ಈ ಅನ್ನು ಕೆಲಸ ಮಾಡಬೇಕಾಗಿದೆ. ಅದು ನಾಲ್ವಡಿ ಅವರು ಬಹಳ ಮುಖ್ಯವಾಗಿ ಅವರು ಭಾರತದಲ್ಲೇ ಪ್ರಥಮವಾಗಿ ಮಹಿಳೆಯರಿಗೆ ಶಿಕ್ಷಣ ಒತ್ತು ಕೊಟ್ಟರು. ನೋಡಿ ಹೆಂಗಿದೆ ಸಂವಿಧಾನ, ಇವೆಲ್ಲವನ್ನು ಹೇಳುತ್ತೆ. ಆ ಸಂವಿಧಾನ ಇವೆಲ್ಲವನ್ನು ಹೇಳಿದ್ರೆ ಸಂವಿಧಾನದ ಆಧಾರದ ಮೇಲೆ ಮಹಿಳೆಯರಿಗೆ ಪ್ರಮುಖ ಸ್ಥಾನ ಕೊಟ್ಟದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ್. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂಬೇಡ್ಕರ್ ಅವರು ಪೀನಲ್ ಕೋಡ್ ಮಂಡಿಸ್ಬಿಟ್ಟು ಆ ಕೋಡನ್ನು ಒಪ್ಪದೇ ಇದ್ದಾಗ ಸೋತೋಗುತ್ತೆ ಅದು ಹಿಂದೂ ಪೀನಲ್ ಕೋಡು. ಆದ್ರೆ ನಾಲ್ವಡಿ ಅವರು ಆವಾಗಲೇ ವಿಧವೆ ವಿವಾಹ, ಆಸ್ತಿಯಲ್ಲಿ ಹಕ್ಕು, ಅವರ ಮೂಲಭೂತ ಹಕ್ಕುಗಳು, ಶಿಕ್ಷಣದ ಹಕ್ಕು, ವಾಸಿಸುವ ಹಕ್ಕು ಮತ್ತು ಪ್ರಜಾಪ್ರತಿನಿಧಿ ಸಭೆಯಲ್ಲಿ ಅವರು ಮೆಂಬರ್ ಆಗುವ ಹಕ್ಕು, ಇವೆಲ್ಲವನ್ನು ಕೊಡುವಂತ ಒಂದು ಕೆಲಸ ಮಾಡ್ತಾರೆ ಅಂತಂದ್ರೆ ಅವರಿಗೆ ಭಾರತ ಮತ್ತು ಭಾರತೀಯತೆಯ ಮೇಲೆ ಎಷ್ಟು ಬಹುದೊಡ್ಡ ದೂರದೃಷ್ಟಿ ಇತ್ತು ಎಂಬುದು ಅರ್ಥ ಮಾಡ್ಕೋಬೇಕು ನೀವು. ನಾಲ್ವಡಿ ಈ ಮೈಸೂರು ಸಂಸ್ಥಾನಕ್ಕೆ ನಾಲ್ವಡಿಯವರು ಒಂದು ಪಕ್ಷ ರಾಜರಾಗಿ, ಜನಮುಖ ರಾಜರಾಗಿ ಇಲ್ಲದೆ ಇದ್ರೆ ಪ್ರಪಂಚದ ಭೂಪಟದಲ್ಲ ಭಾರತದ ಭೂಪಟದಲ್ಲಿ ಮೈಸೂರು 200 ವರ್ಷಗಳ ಕಾಲ ಹಿಂದೆ ಇರ್ತಾ ಇತ್ತು, ಮುಂದೆ ಇರ್ತಿರ್ಲಿಲ್ಲ. ಇವತ್ತು ನಾವು ಮುಂದೆ ಇದ್ದೀವಿ, ಮುಂದೆ ಹೋಗ್ಬೇಕಾಗಿದೆ. ಕೋಮು ಸೌಹಾರ್ದತೆಯನ್ನು ನಾವು ನಿರ್ಮೂಲನೆ ಮಾಡಬೇಕಾಗಿದೆ. ಜಾತಿ ಜಾತಿ ಎಂಬ ಅಂಶವನ್ನು ನಿರ್ಮೂಲನೆ ಮಾಡಬೇಕಾಗಿದೆ. ನಾಲ್ವಡಿ ಅವರನ್ನ ಸ್ಮರಿಸೋದಾದ್ರೆ ಅದು ಜಾತ್ಯತೀತ ರಾಷ್ಟ್ರವಾಗಿ, ಸಮಾಜಮುಖಿ ರಾಷ್ಟ್ರವಾಗಿ, ಬಹು ದೊಡ್ಡ ಸಾಂಸ್ಕೃತಿಕ ರಾಷ್ಟ್ರ ಕಟ್ಟಬೇಕಾಗಿದೆ. ಈ ಜಾತಿಯಿಂದ ಆಗಿರುವಂತಹ ಅನ್ಯಾಯವನ್ನ ನಾಲ್ವಡಿಯವರು ಕಂಡುಕೊಂಡೇ ಜಾತಿ ನಿರ್ಮೂಲನೆಗೆ ಮುಂದಾದದ್ದು, ಸಮಾಜದ ಸೌಹಾರ್ದತೆ ಮುಂದಾದದ್ದು, ಮಹಿಳಾ ಶಿಕ್ಷಣಕ್ಕೆ ಮುಂದಾದದ್ದು, ಇವೆಲ್ಲವನ್ನು ಪ್ರಗತಿಪರ ಚಿಂತನೆಯ ಮೂಲಕ ನಾವು ಕಟ್ಟಬೇಕಾಗಿದೆ, ಬೆಳೆಸಬೇಕಾಗಿದೆ. ಆಗ ಮಾತ್ರ ನಾಲ್ವಡಿಯವರ ಆದರ್ಶಗಳನ್ನು ಉಳ್ಕೊಳ್ತೇವೆ ಹೊರತು ಕೇವಲ ಭಾಷಣ ಮಾಡೋದ್ರಿಂದಾಗ್ಲಿ, ಕೇವಲ ಅವ್ರ ಫೋಟೋ ಹಾಕೋದ್ರಿಂದಾಗ್ಲಿ, ಅವ್ರ ಬಗ್ಗೆ ಹಾಡು ಬರೋದ್ರಿಂದಾಗ್ಲಿ, ಡ್ಯಾನ್ಸ್ ಮಾಡೋದ್ರಿಂದಾಗ್ಲಿ ಸಾಧ್ಯ ಇಲ್ಲ. ನಾವೆಲ್ಲರೂ ಆಚರಣೆ ಮೂಲಕ ಶ್ರದ್ಧೆಯಿಂದ, ಪ್ರೀತಿಯಿಂದ ನಾಲ್ವಡಿಯವರನ್ನ ಸ್ಮರಿಸಬೇಕು ಅಂತಂದ್ರೆ ಅವರು ಮಾಡಿದಂಥ ಕಾನೂನುಗಳನ್ನ ನಾವು ಜಾರಿಗೊಳಿಸ್ಕೋಬೇಕು. ಆಗ ಮಾತ್ರ ನಮ್ಮ ನಾಡು ಸಮೃದ್ಧಿ ಆಗುತ್ತೆ, ನಮ್ಮ ಭಾಷೆ ಸಮೃದ್ಧಿ ಆಗುತ್ತೆ, ನಮ್ಮ ನಾಡು ಸಮೃದ್ಧವಾಗಿ ನಮ್ಮನ್ನು ಜೊತೆ ಮಾತಾಡುತ್ತೆ, ಪ್ರಪಂಚದ ಭೂಪಟದಲ್ಲಿ ನಾವೆಲ್ಲರೂ ಐಕನ್ ಆಗ್ತೀವಿ ಅಂತ ಹೇಳಿ ಇಂತಹ ಒಂದು ಮಹತ್ವದ ವಿಚಾರ ಸಂಕಿರಣದಲ್ಲಿ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲ ಕನ್ನಡ ಸಾಹಿತ್ಯ ಪರಿಷತ್ನ ಸಮಸ್ತ ನನ್ನ ಕೂಡು ಕುಟುಂಬದ ಬಂಧುಗಳಿಗೆ ನಮಸ್ಕರಿಸಿ ಮುಂದೆ ಹೇಳ್ತಾ ಇದ್ದೀನಿ. ನಮಸ್ತೆ.